ಸಚಿವರು ಕೂಡ ಧನ್ಯವಾದ ಸಭಾಧ್ಯಕ್ಷ ಪ್ರಶ್ನೆ ಸಂಚುಕಿ ಗೊತ್ತಿನ ಪ್ರಶ್ನೆ ಸಂಖ್ಯೆ ಮುನ್ನೂರ ತೊಂಬತ್ತೊಂಬತ್ತನ್ನು ಮಾನ್ಯ ಗ್ರಾಮೀಣಾಭಿವೃದ್ಧಿ ಮತ್ತು ಪಂಚಾಯತ್ ರಾಜ್ ಸಚಿವರಿಗೆ ಕೇಳಿ ಉತ್ತರವನ್ನು ಒದಗಿಸಲಾಗಿದೆ ಅಧ್ಯಕ್ಷ ಸನ್ಮಾನ್ಯ ಸಭಾಧ್ಯಕ್ಷ ನಾನು ಕೇಳಿರುವಂಥದ್ದು ಜಲ್ ಜೀವನ್ ಮಿಷನ್ ಈ ಯೋಜನೆಯ ಬಗ್ಗೆ ಕೇಳಿದ್ದೀನಿ ಕೇಳಿರುವಂಥ ಪ್ರಶ್ನೆಗೆ ಮಾನ್ಯ ಸಚಿವರು ಉತ್ತರವನ್ನು ಕೊಟ್ಟಿದ್ದಾರೆ ಸಭಾಧ್ಯಕ್ಷೆ ಜಲ್ ಜೀವನ್ ಮಿಷನ್ ನಮ್ಮ ದೊಡ್ಡಬಳ್ಳಾಪುರ ತಾಲೂಕಲ್ಲಿ ಮುನ್ನೂರ ಎಪ್ಪತ್ತ್ಮೂರು ಹಳ್ಳಿಗಳಲ್ಲಿ ಮುನ್ನೂರ ಅರವತ್ತೊಂಬತ್ತು ವರ್ಕು ಎರಡು ಸಾವಿರದ ಇಪ್ಪತ್ ಮೂರನೇ ಇಸ್ವಿಯಿಂದ ಈ ಒಂದು ಕಾಮಗಾರಿ ನಡೀತಾ ಇದೆ ಸಭಾಧ್ಯಕ್ಷೆ ಇದರಲ್ಲಿ ಒಟ್ಟು ಎಪ್ಪತ್ನಾಲ್ಕು ಜನ ಕಂಟ್ರಾಕ್ಟರ್ ಕೆಲಸವನ್ನ ತಗೊಂಡಿದ್ದಾರೆ ಎಪ್ಪತ್ನಾಲ್ಕು ಜನರಲ್ಲಿ ಹತ್ರ ಹತ್ರ ಇಪ್ಪತ್ತೈದು ಜನ ಕಂಟ್ರಾಕ್ಟರ್ ಅಬ್ಸ್ಕಾಂಡಿಂಗ್ ಆಗಿದ್ದಾರೆ ಸಭಾಧ್ಯಕ್ಷೆ ಏಡಬಲಿಗಳು ಯಾವುದೇ ರೀತಿ ಕೆಲಸವನ್ನ ಯಾವ ರೀತಿ ಮಾಡ್ಬೇಕು ಆರ್ ಡಬ್ಲ್ಯೂ ಸಿ ಡಬ್ಲ್ಯೂಗಳು ಆ ಕೆಲಸ ಆಗ್ತಾ ಇಲ್ಲ ಒಂದು ಕಳಪೆ ಕಾಮಗಾರಿ ಮಾಡೋದು ಒಂದಾದ್ರೆ ಇನ್ನೊಂದು ಏನಾಗಿದೆ ರೋಡ್ ಕಟಿಂಗ್ ಮಾಡ್ಬಿಟ್ಟಿದ್ದಾರೆ ಕೆಲವೊಂದು ಕಡೆ ರಿಸ್ಟೋರೇಷನ್ ಮಾಡಿಲ್ಲ ಕೆಲವೊಂದು ಕಡೆ ಓವರ್ ಹೆಡ್ ಟ್ಯಾಂಕ್ ಕಾಲಂ ಮಾತ್ರ ಎತ್ತಿದ್ದಾರೆ ಮೇಲೆ ಓವರ್ ಹೆಡ್ ಟ್ಯಾಂಕ್ ಕಟ್ಟಿಲ್ಲ ಬೋರ್ವೆಲ್ಲುಗಳು ಸೆಪ್ರೇಟ್ ಡ್ರಿಲ್ಲಿಂಗ್ ಆಗುತ್ತೆ ಬೋರ್ವೆಲ್ಗಳು ಈಗ ಉದಾಹರಣೆಗೆ ಇನ್ನೂರ ಎಪ್ಪತ್ತೆಂಟು ಬೋರ್ವೆಲ್ಗಳು ಒಟ್ಟು ನಮ್ಮ ತಾಲೂಕು ಕೊಟ್ಟಿರುವಂಥದ್ದು ಅದರಲ್ಲಿ ಕೇವಲ ನೂರ ಮೂವತ್ತ್ ಮೂರು ಮಾತ್ರ ಈಗ ಡ್ರಿಲ್ಲಿಂಗ್ ಆಗಿರುವಂಥದ್ದು ಬೇಸಿಗೆ ಕಾಲ ಬರ್ತಿರೋದ್ರಿಂದ ಆಗಿರೋ ನೂರ ಮೂವತ್ತ್ ಮೂರರಲ್ಲೂ ಎಲೆಕ್ಟ್ರಿಫಿಕೇಶನ್ ಆಗಿರುವಂತ ಬರೀ ಫಿಫ್ಟಿ ಪರ್ಸೆಂಟ್ ಆಗಿದೆ ಹೀಗಾಗಿ ಇದು ಪೀಸ್ ವರ್ಕ್ ಮಾಡೋ ರೀತಿಯಲ್ಲಿ ಮಾಡಿಬಿಟ್ಟಿದ್ದಾರೆ ಓವರ್ ಹೆಡ್ ಟ್ಯಾಂಕ್ ಕಟ್ಟಕ್ಕೆ ಸೆಪ್ರೇಟು ಒಬ್ಬರು ಕಾಂಟ್ರಾಕ್ಟ್ ರೋಡ್ ಕಟ್ಟಿಂಗ್ ಸಿ ಸಿ ರೋಡ್ ಕಟ್ಟಿಂಗ್ ಪೈಪ್ ಲೇಯಿಂಗ್ ಸೆಪರೇಟು ಸಂಪೂರ್ಣ ಪ್ಯಾಕೇಜ್ ಯಾವುದೋ ಉತ್ತರ ಕರ್ನಾಟಕದಿಂದ ಆಗ್ಬೋದು ಕಿತ್ತೂರು ಕರ್ನಾಟಕದಿಂದ ಆಗ್ಬೋದು ಬೇರೆ ಬೇರೆ ಕಡೆಯಿಂದ ಬೆಂಗಳೂರಿಂದ ಬಂದಿರೋರು ಬೇಕಾದಷ್ಟು ಜನ ಕಾಂಟ್ರಾಕ್ಟರ್ ಬಂದು ಅರ್ಧಂಬರ್ಧ ಕೆಲಸ ಮಾಡಿ ಮೆಟೀರಿಯಲ್ ಬಿಲ್ಗಳು ಅವರು ಏನು ಬಿಲ್ ತಗೊಂಡು ಕಾಮಗಾರಿ ಪೂರ್ಣಗೊಳಿಸದೆ ರೋಡ್ಗಳನ್ನು ರಿಸ್ಟೋರೇಷನ್ ಮುಗಿಸ್ತೇ ಕಾಮಗಾರಿ ತುಂಬಾ ಮಂದಗತಿಯಲ್ಲಿ ನಡೀತಾ ಇದೆ ಹಾಗಾಗಿ ಮಾನ್ಯ ಸಚಿವರಲ್ಲಿ ನಾನು ವಿನಂತಿಸಿಕೊಳ್ಳುವಂಥದ್ದು ಅಧಿಕಾರಿಗಳಿಗೆ ಸೂಕ್ತ ರೀತಿಯಲ್ಲಿ ನಿರ್ದೇಶನವನ್ನು ನೀಡಿ ಬೇಸಿಗೆ ಕಾಲ ಬೇರೆ ಬರ್ತಿರೋದ್ರಿಂದ ಏನೋ ಒಳ್ಳೆಯ ಒಂದು ಕೆಲಸವನ್ನು ಮಾಡ್ತಾ ಇದೆ ಆರ್ ಡಿ ಪಿ ಆರ್ ಇಲಾಖೆ ಹಂಡ್ರೆಡ್ ಪರ್ಸೆಂಟ್ ಮನೆಗಳಿಗೆ ನೀರು ಕೊಡುವಂಥ ಕೆಲಸ ಆ ಕೆಲಸವನ್ನು ಬೇಸಿಗೆ ಕಾಲಕ್ಕೆ ಮುಂಚೆನೆ ಬೋರ್ವೆಲ್ಗಳ ಕೊರತ ಮತ್ತು ಓವರ್ ಹೆಡ್ ಟ್ಯಾಂಕ್ಗಳ ಕಾಮಗಾರಿಯನ್ನು ಪೂರ್ಣಗೊಳಿಸಲಿಕ್ಕೆ ಎ ಡಬ್ಲ್ಯೂಗಳಿಗೆ ಮತ್ತು ಆರ್ ಡಬ್ಲ್ಯೂ ಎಸ್ ಇಲಾಖೆಗೆ ಸೂಕ್ತ ನಿರ್ದೇಶನ ಕೊಡಬೇಕು ಅಂತ ಹೇಳಿ ಮಾನ್ಯ ಸಚಿವರನ್ನ ನಾನು ವಿನಂತಿಸ್ಕೊಳ್ತೀನಿ ಸಭಾಧ್ಯಕ್ಷರೇ ಅಧ್ಯಕ್ಷರೇ ತಮಗೆ ಗೊತ್ತಿರೋ ಹಾಗೆ ಈ ಜಲ ಜೀವನ್ ಮಿಷನ್ ಯೋಜನೆ ಕಾಮಗಾರಿಗಳು ಮಿನಿಮಮ್ ಒಂದೂವರೆ ಎರಡು ವರ್ಷ ಬೇಕಾಗುತ್ತೆ ಯಾಕಂದರೆ ನಾವು ಸೋರ್ಸ್ ಐಡೆಂಟಿಫೈ ಮಾಡಬೇಕು ಸೋರ್ಸಿಂದ ನಾವು ಪೈಪ್ಲೈನ್ ತೆಗಿಬೇಕು ಮತ್ತು ಇವ್ರು ಹೇಳ್ದಂಗೆ ರೋಡ್ ಕಟ್ಟಿಂಗ್ ಆಗುತ್ತೆ ಮತ್ತು ಅದು ಸೋರ್ಸಿಂದ ನಾವು ಮನೆ ತನಕ ನೀರು ಒಯ್ಬೇಕಾದರೆ ಎಲ್ಲಾದರೂ ಲೀಕೇಜಸ್ ಇದೆಯಾ ಇಲ್ಲ ನೋಡಬೇಕಾಗ್ತದೆ ಮತ್ತು ಶಾಶ್ವತ ಸೋರ್ಸ್ ಇರಬೇಕು ಆದರೆ ನಾವು ಒಂದು ಮಳೆಗಾಲ ನೋಡಬೇಕಾಗತ್ತೆ ಆದರೆ ಕಳೆದ ಬಾರಿ ಬರ ಇರೋದರಿಂದ ಸಾಕಷ್ಟು ಕಡೆ ನಮಗೆ ಸರಿಯಾಗಿ ಸಂಪೂರ್ಣವಾಗಿ ವೈಜ್ಞಾನಿಕವಾಗಿ ಟೆಸ್ಟಿಂಗ್ ಮಾಡಲಿಕ್ಕೆ ಆಗಿಲ್ಲ ಅಧ್ಯಕ್ಷರೇ ಇದೇನು ಬರೀ ದೊಡ್ಡಬಳ್ಳಾಪುರಿಗೆ ಸೀಮಿತ ಅಂತ ಅಲ್ಲ ಸೊ ಅದರಿಂದ ನಮಗೆ ಕನಿಷ್ಠ ಮಿನಿಮಮ್ ಒನ್ ಆ್ಯಂಡ್ ಹಾಫ್ ಟೂ ಇಯರ್ಸು ಒಂದು ಪ್ರಾಜೆಕ್ಟ್ ಮುಗಿಸ್ಲಿಕ್ಕೆ ಬೇಕಾಗ್ತದೆ ಮತ್ತೆ ತಾವು ಹೇಳಿದ್ದು ಅರವತ್ತೆಪ್ಪತ್ತು ಕಾಂಟ್ರಾಕ್ಟರ್ಗಳು ಇದ್ದಾರೆ ಈ ಈ ಪೀಸ್ ವರ್ಕ್ ಅಥವಾ ಈ ಪೀಸ್ ಮೀಲ್ ಅಪ್ರೋಚು ಹಿಂದಿನ ಸರ್ಕಾರದಲ್ಲಿ ಆದಂಥ ಟೆಂಡರ್ಗಳು ದೇಸ್ರೆ ಬಟ್ ಏನೇ ಇದ್ದರೂ ಕೂಡ ಜವಾಬ್ದಾರಿ ನಮ್ದು ಆಗಿದೆ ಅವರೇನ ನಮಗೆ ಯಾವುದೇ ರೀತಿಯಾದಂಥ ಕಳಪೆ ಆಗಿದೆ ಅಂದ್ಬಿಟ್ಟು ನಮಗೆ ಮಾಹಿತಿ ಬಂದಿಲ್ಲ ಆದರೆ ಮಾನ್ಯ ಸದಸ್ಯರು ಈಗ ಅದು ನಮ್ಮ ಗಮನಕ್ಕೆ ತರ್ತಾ ಇದ್ದರೆ ಖಂಡಿತವಾಗೂ ಖುದ್ದಾಗಿ ನಾನು ಪರಿಶೀಲನೆ ಮಾಡಿ ಅದನ್ನು ಸರಿಪಡಿಸುವಂಥ ಕೆಲಸ ನಾವು ಮಾಡ್ತೀವಿ ಆದರೆ ಅದು ಈ ಬೇಸ್ಗೆ ಒಳಗಡೆ ಆಗೋದಿಲ್ಲ ನಾವು ಒಂದು ಮಳೆಗಾಲ ನೋಡಬೇಕಾಗತ್ತೆ ಸೊ ಅದರಿಂದ ಸ್ವಲ್ಪ ಏನು ಟೈಮ್ ಆಗುತ್ತೆ ಈ ಪ್ರೋಸೆಸಿಗೆ ಗೆ ಅದಕ್ಕೆ ಅವರ ಸಹನೆಯನ್ನ ಮತ್ತೆ ಸಹಕಾರವನ್ನ ಕೇಳ್ತಾ ಇದೀನಿ ಅದೇ ಒಂದು ಸಜೆಷನ್ ಸರ್ ಆರ್ ಡಿ ಪಿ ಆರ್ ಮಿನಿಸ್ಟ್ರಿಗೆ ನನ್ನ ಸಜೆಷನ್ ಏನಿದೆ ಅಂತ ಹೇಳಿದ್ರೆ ಈ ಫಸ್ಟ್ ಸ್ಟೇಜ್ ಸೆಕೆಂಡ್ ಸ್ಟೇಜ್ ತರ್ಡ್ ಸ್ಟೇಜ್ ಫೋರ್ ಸ್ಟೇಜ್ ಅಂತ ಹೇಳಿ ಈ ಜಲಜೀವನ್ ಮಿಷನ್ ದು ಕಾಂಟ್ರಾಕ್ಟ್ ಟೆಂಡರ್ ತಗೊಂಡಿದ್ದಾರೆ ನಮ್ಮ ತುಮಕೂರು ಜಿಲ್ಲೆಯಲ್ಲಿ ವಿಶೇಷವಾಗಿ ತುಮಕೂರು ಗ್ರಾಮಾಂತರದಲ್ಲಿ ಸರ್ ಫಸ್ಟ್ ಸ್ಟೇಜ್ ಸೆಕೆಂಡ್ ಸ್ಟೇಜ್ ಅಲ್ಲಿ ಕೆಲಸಗಳೇ ಆಗಿಲ್ಲ ಅದಕ್ಕೆ ನಾನು ಆರ್ ಡಿ ಪಿ ಆರ್ ಮಂತ್ರಿಗೆ ವಿನಂತಿ ಮಾಡೋದೇನೆಂದರೆ ಪ್ರತಿ ಜಿಲ್ಲೆಯಲ್ಲೂ ಒಂದು ಪ್ರವಾಸ ಮಾಡ್ಬೇಕು ಅವರು ಬಂದು ರಿವ್ಯೂ ಮಾಡಿಲ್ಲ ಸಾಕಷ್ಟು ಮಂತ್ರಿಗಳು ಬಂದ್ ಮಾಡ್ತಾ ಸ್ವಲ್ಪ ಅವಾಗ ಒಂದು ದಿವಸ ಒಂದೊಂದ್ ಜಿಲ್ಲೆಗೆ ಅವರು ಜಿಲ್ಲೆಗೆ ಬಂದು ಒಂದು ರಿವ್ಯೂ ಮೀಟಿಂಗ್ ಮಾಡ್ಬೇಕು ಸರ್ ಒಂದು ಜಿಲ್ಲಾ ಸಭಾಂಗಣದಲ್ಲಿ ಇಡೀ ಒಂದು ಮೀಟಿಂಗ್ ಕರೆದ್ರೆ ಸಮರ್ಪಕವಾಗಿ ಅಂತ ವಿನಂತಿ ಮಾನ್ಯ ಸಚಿವರು ಕೊಟ್ಟಿರುವಂತ ನಾನು ಮೊದಲು ಧನ್ಯವಾದಗಳನ್ನ ಸಲ್ಲಿಸಿ ಏನ್ ಸರ್ ಒಂದು ಎರಡು ವರ್ಷ ಆಲ್ರೆಡಿ ಕಂಪ್ಲೀಟ್ ಆಗೋಗಿದೆ ಸರ್ ನಮ್ಮ ತಾಲೂಕಲ್ಲಿ ಶುರು ಮಾಡಿ ನೀವ್ ಹೇಳ್ದಂಗೆ ಕಳೆದ ಸರ್ಕಾರದಲ್ಲೇ ಮುನ್ನೂರ ಅರವತ್ ಮೂರು ಕಾಮಗಾರಿನೂ ಪ್ರಾರಂಭಗೊಂಡಿದೆ ಪ್ರಾಬ್ಲಮ್ ಏನಂದ್ರೆ ಇಪ್ಪತ್ನಾಲ್ಕು ಕಾಂಟ್ರಾಕ್ಟರ್ ಅಬ್ಸ್ಕಾಂಡಿಂಗ್ ಆಗಿದ್ದಾರೆ ಸರ್ ಖಂಡಿತವಾಗ್ಲು ಎಡಬಲಿಗಳು ಇಂಜಿನಿಯರ್ ಕೆಲಸ ಆಗುತ್ತೆ ಕಾಂಟ್ರಾಕ್ಟರ್ನ ಕರ್ಕೊಂಡ್ಬಂದು ಕೆಲಸ ಮಾಡಿಸೋದ್ ಅವ್ರದೇ ಜವಾಬ್ದಾರಿ ಆಗುತ್ತೆ ಹಾಗಾಗಿ ಅದೊಂದು ದಯವಿಟ್ಟು ಇನ್ಸ್ಟ್ರಕ್ಷನ್ ಕೊಟ್ಟು ಯಾಕಂದ್ರೆ ಬೇರೆ ಬೇರೆ ತಾಲೂಕುಗಳಿಂದ ಬಂದಿರುವಂತವ್ರು ನಿಮಿಷ ಸರ್ ನಮ್ ತಾಲೂಕಲ್ಲಿ ನಮ್ಮ ಇರುವಂತ ಸಮಸ್ಯೆ ನಾವು ಪ್ರತಿಯೊಬ್ರು ಕುಡಿತಾ ಇರೋದು ಬೋರ್ವೆಲ್ ನೀರು ಆಯ್ತು ನೀವು ಇಲ್ಲಿ ಪ್ರತಿಯೊಂದು ಕುಡಿತಾ ಇರೋದು ಬೋರ್ವೆಲ್ ವಾಟರ್ ಸರ್ ದಯವಿಟ್ಟು ಈ ಬೋರ್ವೆಲ್ ಡ್ರಿಲ್ಲಿಂಗ್ ಏನಿದೆ ಅದು ಸ್ಲೋ ಆಗಿದೆ ಸರ್ ಓನ್ಲಿ ಒನ್ ತರ್ಟಿ ತ್ರೀ ಬೋರ್ವೆಲ್ ಕಂಪ್ಲೀಟೆಡ್ ಈ ಬೇಸಿಗೆ ಕಾಲಕ್ಕೆ ಮುಂಚೆ ದಯವಿಟ್ಟು ಒತ್ತನ್ನ ಕೊಟ್ಟು ಕೋಲಾರ ಚಿಕ್ಕಬಳ್ಳಾಪುರ ಬೆಂಗಳೂರು ಗ್ರಾಮಾಂತರ ಯಾಕಂದ್ರೆ ನದಿ ನೀರಿಲ್ಲ ಸ್ವೀಟ್ ವಾಟರ್ ಸೋರ್ಸ್ ಇಲ್ಲ ಸಿಹಿ ನೀರು ಸೋರ್ಸ್ ಇಲ್ಲ ಹಾಗಾಗಿ ದಯವಿಟ್ಟು ಈ ಬೋರ್ವೆಲ್ ಡ್ರಿಲ್ಲಿಂಗ್ ತುರ್ತುಗತಿಯಲ್ಲಿ ಮಾಡಿದ್ರೆ ಈ ಸತಿ ಬೇಸಿಗೆಗೆ ನಮ್ಗೆ ತುಂಬಾ ಅನುಕೂಲ ಆಗುತ್ತೆ ಇದ್ರ ಜೊತೆ ನಮ್ಮ ತಮ್ಮ ಗಮನಕ್ಕೆ ಇನ್ನೊಂದು ಪ್ರಶ್ನೆನೂ ಹಾಕಿದೆ ಅದು ಸ್ಟಾರ್ ಆಗಿಲ್ಲ ಮಜ್ರಾ ಹೊಸಳ್ಳಿ ಮತ್ತು ದೊಡ್ಡ ತುಮಕೂರು ಹದಿನೇಳು ಗ್ರಾಮಗಳಿಗೆ ಕುಡಿಯೋ ನೀರು ನಮಗೆ ಗ್ರೌಂಡ್ ವಾಟರ್ ಕಂಟಾಮಿನೇಷನ್ ಆಗಿ ಕುಡಿಯೋ ನೀರು ಕೊಡಕಾಗದೆ ಜಕ್ಕಲ್ ಮಡಗು ನೀರು ಹೊಡಿತಾ ಇದೀವಿ ಅದೊಂದು ಆಲ್ಮೋಸ್ಟ್ ಹತ್ತು ಕೋಟಿ ರೂಪಾಯಿ ಒಂದು ಪ್ರಪೋಸಲ್ ತಮ್ಮ ಸಚಿವಾಲಯಕ್ಕೆ ಕೊಟ್ಟಿದ್ವಿ ದಯವಿಟ್ಟು ತಮ್ಮ ಸಹಕಾರದಿಂದ ಅದು ಒಂದು ಕೆಲಸ ಸಳ್ಳಿ ಹಾಗೂ ದೊಡ್ಡ ತುಮಕೂರಿಗೆ ನೀರು ಕೊಡ್ಲಿಕ್ಕೆ ವಿಶೇಷವಾದಂತಹ ಅನುದಾನವನ್ನ ಕೊಡಬೇಕು ಅಂತ ಈ ಮೂಲಕ ಕೇಳ್ಕೊಳ್ತಿದ್ ಸರ್ ಮನೆ ಸಭಾಧ್ಯಕ್ಷರೇ ಮನೆ ಸುರೇಶ್ ಅವರು ಹೇಳ್ದಂಗೆ ನಾವು ಹೋದ ಬಾರಿ ಪಾವಗಡ ಇನ್ಸ್ಪೆಕ್ಷನ್ ಹೋಗಿದ್ದೆ ಅಧ್ಯಕ್ಷರೇ ಅವಾಗ ತುಮಕೂರಿನಲ್ಲಿ ಕೂಡ ಎಲ್ಲ ರಿವ್ಯೂ ಅಲ್ಲೇ ತುಮಕೂರಿನಲ್ಲೇ ಮಾಡಿದೆ ಮತ್ತು ಸ ಸದನದ ಗಮನಕ್ಕೆ ತರಲಿಕ್ಕೆ ಬಯಸ್ತಾ ಇದ್ದೀನಿ ಪ್ರತಿ ಎರಡನೇ ತಾರೀಕು ನಮ್ಮ ಇಲಾಖೆಯಲ್ಲಿ ಎಲ್ಲ ಸಿಇಒಗಳದ್ದು ಮೀಟಿಂಗು ಖುದ್ದಾಗಿ ನಾನೇ ತೊಗೋತೀನಿ ನಾವು ಅಧಿಕಾರಕ್ಕೆ ಬಂದಾಗಿಂದ ಎರಡೇ ಮೀಟಿಂಗ್ ಮಿಸ್ ಆಗಿರೋದು ಹೊರತು ಬೇರೆ ಯಾವ ಮೀಟಿಂಗು ಮಿಸ್ ಆಗಿಲ್ಲ ಅಧ್ಯಕ್ಷ ಅವರ ಏನು ಸಲಹೆ ಇದೆ ಅದನ್ನು ನಾವು ತಗೊಂಡು ಅಲ್ಲಿ ಏನು ಸರಿಪಡಿಸ್ಬೇಕೋ ಮಾಡ್ತೀವಿ ಮತ್ತು ವಿಶೇಷವಾಗಿ ದೊಡ್ಡಬಳ್ಳಾಪುರದ ವಿಷಯದಲ್ಲಿ ಅವರೇನು ಕಾಂಟ್ರಾಕ್ಟರ್ ಸಬ್ಸ್ಕಾಂಡಿಂಗ್ ಆಗಿದ್ದಾರೆ ಅಂತ ಹೇಳ್ತಾ ಇದ್ದಾರೆ ನನ್ನ ಪ್ರಕಾರ ಅಷ್ಟು ದೊಡ್ಡ ಮಟ್ಟದ ಆಗಿ ಆಗಿಲ್ಲ ಅಂತ ನಾನು ಭಾವಿಸ್ತಾ ಇದ್ದೀನಿ ಬಟ್ ಅವರಿಗೆ ನಾನು ಇವತ್ತೇ ಅದ್ರ ಬಗ್ಗೆ ಸಂಪೂರ್ಣವಾಗಿ ಮಾಹಿತಿಯನ್ನು ಪಡೆದು ಶಾಸಕರ ಹತ್ರ ಮಾತನಾಡ್ತೀನಿ ಮತ್ತು ಅವರು ಭಾಳ ಪ್ರಮುಖವಾದಂಥ ಬೇಡಿಕೆ ಏನು ದೊಡ್ಡಬಳ್ಳಾಪುರ ದೊಡ್ಡ ಅಂತ ಹೇಳಿದ್ದಾರೆ ಅದು ನಾನು ಕೂಡ ನೋಡ್ಕೊಂಡು ಬಂದಿದ್ದೀನಿ ಅವರು ಕೂಡ ಇದ್ರು ನನ್ನ ಜೊತೆ ಅವತ್ತು ನಾನು ಅವರಿಗೆ ಅಲ್ಲೇ ಮಾತು ಕೊಟ್ಟಿದ್ದೆ ಮಾಡಿಸ್ಕೊಡ್ತೀನಿ ಅಂದ್ಬಿಟ್ಟು ಮಾತಿನಂತೆ ಈಗಾಗಲೇ ಹತ್ತು ಕೋಟಿ ಅಪ್ರೂವಲ್ ಆಗಿದೆ ಖಂಡಿತವಾಗೂ ಇನ್ನ ಎರಡ್ ಮೂರು ತಿಂಗಳಲ್ಲಿ ಅದನ್ನ ನಾನು ತಮ್ಗೆ ಕೊಟ್ಟ ಮಾತನ್ನ ನಾನು ಉಳಿಸ್ಕೊತೀನಿ ಅಂತ ನಾನು ಹೇಳಕ್ ಹೆಚ್ಚಿನ ವಿಡಿಯೋಗಳಿಗೆ ಪ್ರತಿಧ್ವನಿ ಯೂಟ್ಯೂಬ್ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ ವೆಲ್ ಐಕಾನ್ ಕ್ಲಿಕ್ ಮಾಡಿ